12-13 ವರ್ಷದ ನಂತರ ನಮ್ಮ ಟಿವಿಯಲ್ಲಿ ಅಡುಗೆ ಮಾಡೋಕ್ಕೆ ಗೆಳತಿ ಜಯ ಮತ್ತು ಅವರ ಅಮ್ಮನ ಜೊತೆಗೆ ಇಲ್ಲಿ ನಮ್ಮ ಟಿವಿ ಸ್ಟುಡಿಯೋಕ್ಕೆ ಬಂದಿದ್ದೀವಿ. ಜಯ ಮತ್ತು ದುರ್ಗಕ್ಕ ಅವರು ಅಡುಗೆ ಮಾಡೋಕ್ಕೆ ತಯಾರಾಕೊಂಡು ಈ ರೀತಿಯಾಗಿ ನಿಂತಿದ್ದಾರೆ. ದುರ್ಗಕ್ಕನಿಗೆ ಫಸ್ಟ್ ಎಕ್ಸ್ಪೀರಿಯೆನ್ಸು, ಯಾವ ರೀತಿ ಅಡುಗೆ ಮಾಡ್ತಾರೆ ಅಂತೇಳಿ ನೋಡೋಣ.
ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇದು ಅಡುಗೆ ಮನೆ ನಮ್ದು, ಹೊಸ ರುಚಿ ನಿಮ್ದು. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಸಂತೋಷ್ ರೈಸ್ ಮಿಲ್ಸ್ ಅವರ 2 Star Rice Bhadravati rice pure. ಯಾರ ಅಡುಗೆಯೂ ಕೂಡ ನಿಲ್ಲೋದಿಲ್ಲ. ಯಾಕೆಂತ ಹೇಳಿದ್ರೆ ತಾಯಿಯ ಕೈ ರುಚಿಯೇ ಹಾಗೆ ಅಲ್ವಾ? ಅದರಲ್ಲೂ ಕೂಡ ಹಿರಿಯರು ಮಾಡಿದಂಥ ಯಾವುದೇ ಅಡುಗೆಗಳಲ್ಲಿ ಸ್ವಲ್ಪವೂ ಕೂಡ ವೇಸ್ಟ್ ಕೂಡ ಆಗೋದಿಲ್ಲ. ಅದರಲ್ಲಿ ನಾವು ಲೋಪದೋಷ ಏನಾದರೂ ಹುಡುಕ್ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಯಾಕೆಂತ ಹೇಳಿದ್ರೆ ಹಿರಿಯರಿಂದಲೇ ನಾವು ಅಡುಗೆ. ನಮ್ಮ ಜೊತೆಗೆ ದುರ್ಗಮ್ಮ ಅವರಿದ್ದಾರೆ. ಇವರು ಯಾವ ಕೈ ರುಚಿ, ಯಾವ ಅವರ ಅಡುಗೆಯನ್ನ ನಮಗೆ ಹೇಳ್ಕೊಡ್ತಾರೆ ಅಂತ ನೋಡೋಣ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅದೇ ಮೊದಲು.
ಬೇಕು.
ಸೊ ಅಡುಗೆ ಕಾರ್ಯಕ್ರಮವು ಫಸ್ಟ್, ಟಿವಿ ಶೋನು ಫಸ್ಟ್ ಅಲ್ವಾ?
ಹೌದು.
ಸೊ ನೀವು ಮನೆಯಲ್ಲೇ ಹೆಚ್ಚಾಗಿ ಅಡುಗೆ ಮಾಡುವಂಥದ್ದಾ ಅಥವಾ ಯಾರಾದರೂ ನೀವು ಅಡುಗೆ ಎಲ್ಲ ಹೇಳ್ಕೊಡ್ತೀರಾ ಬೇರೆ?
ನಾನು ಹೇಳ್ಕೊಡ್ತೀನಿ, ಆದರೆ ನಮ್ಮ ಮನೆಯಲ್ಲೇ ಮಾಡೋದು.
ಮನೆಯಲ್ಲಿ.
ಇದು ಆ ಬುಟ್ಟಿಲಿ ಹಾಕಿ.
ಇದಕ್ಕೆ ಹಾಕೊಳ್ಳೋಣ. ಹೌದಾ? ಇದೀಗ
ಕೈ ಸ್ವಲ್ಪ
ಅದೇ ನಿಮ್ಮನ್ನು ನೋಡುವಾಗ ಅಂತ ಹೇಳಿದ್ರೆ ಆಗ
ನಿಂಬೆಹಣ್ಣಿನ ಸಿಪ್ಪೆ.
ಹಾ, ನಿಂಬೆ ಹಣ್ಣಿನ ಸಿಪ್ಪೆದು. ನಿಂಬೆ ಹಣ್ಣು ಸಿಪ್ಪೆ ಕಹಿ ಅಂತ ನನ್ನ ಪ್ರಕಾರ ಅದು ಕಹಿ ಬರುತ್ತೆ. ಈಗೆಲ್ಲ ಮಾಡ್ತಾರೆ. ಸೊ ಅದನ್ನ ಹಾಗೆ ಲೆಮನ್ ರಿಂಡ್ ಅಂತ ಅದನ್ನೇ ಹಾಗೆ ತುರಿದು ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ತಾರೆ, ಆ ನಿಂಬೆ ಹಣ್ಣು ಫ್ಲೇವರ್ ಬರೋದಕ್ಕೆ. ಇದು ಸಿಪ್ಪೆಯಿಂದಲೇ ತಂಬಳಿ ಮಾಡಿದ್ರೆ ಹೇಗಿರುತ್ತೆ?
ನೋಡಿ, ಈಗ ಇದು ಸಿಪ್ಪೆ ನಾನು ಉಪ್ಪು ಹಾಕಿ ರಸ ತೆಗೆದ ಮೇಲೆ ಅದಕ್ಕೆ ಉಪ್ಪು ಹಾಕಿ ಬಾಟ್ಲಿಯಲ್ಲಿ ಹಾಕಬೇಕು, ಪ್ಲಾಸ್ಟಿಕಲ್ಲಿ ಹಾಕಬಾರ್ದು.
ಹಾ. ಹ್ಮ್.
ಬಾಟ್ಲಿಯಲ್ಲಿ ಹಾಕಿ ಒಂದು ವಾರ, ಹಾಂ, ಒಂದು ವಾರ ಹಾಗೆ ಇಟ್ಬಿಡ್ಬೇಕು.
ಇದು ಹ್ಮ್.
ಉಪ್ಪು ಹಾಕಬೇಕು ಒಂಚೂರು ಅದು ನಿಂಬೆಹಣ್ಣು ಆದರೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಒಂದು ಹತ್ತು ರಾಶಿ.
ಚೆನ್ನಾಗಿದೆಯಾ ಮಾತಾಡ್ತಾ ಮಾತಾಡ್ತಾ?
ಇಲ್ಲಪ್ಪ, ಕೈ ಆಗಿದ್ಯಾ?
ಓ, ಸ್ವಲ್ಪನೂ ಇಲ್ಲ.
ತುಂಬ ಚೆನ್ನಾಗಿದೆ.
ಅಲ್ಲಲ್ಲ ಅಲ್ಲ, ನಿನಗೆ ಅಡುಗೆ ಮಾಡಿದ್ದು ಹೇಗೆ ಅನ್ನಿಸ್ತು?
ಚೆನ್ನಾಗಿತ್ತು, ಚೆನ್ನಾಗ ಒಂಥರ ಎಕ್ಸ್ಪೀರಿಯನ್ಸ್.
ಹಾಂ ಹಾಂ, ನೋಡಿ, ನಿಮ್ಮ 75 ವರ್ಷಕ್ಕೆ ಎಕ್ಸ್ಪೀರಿಯನ್ಸ್, ನಾವೆಲ್ಲ ಏನು ಹೇಳಬೇಕು?
ಹೌದು ಹೌದು, ಈಗ ನಿನಗೆ thanks ಹೇಳ, ನೀ ಕರ್ಕೊಂಡ್ಬಂದಿದ್ದು.
ನನಗೆಲ್ಲ ಬೇಡ, ನನಗೆಲ್ಲ ಬೇಡ. ಆದರೂ ನಿನ್ನ ಖುಷಿಗೆ.
ನಮಗೂ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ
ಹಾಂ,
ಹೌದು,
ಚೆನ್ನಾಗಿದೆ.
ಅಲ್ಲ, ನಿನ್ನ ಖುಷಿನೇ ನಮಗೆ ಖುಷಿ. ನೀನು ನಿಮ್ಮಷ್ಟು ವಯಸ್ಸಾದವ್ರು ಖುಷಿ ಪಡೋದೇ ನಮ್ಗೆ ಇನ್ನೂ ಖುಷಿ.
ಖಂಡಿತ ಹೌದು ಕಣೆ.
ಈ ವಯಸ್ಸಿನಲ್ಲಿ ಇಷ್ಟು ಎನರ್ಜಿ ಇದ್ಕೊಂಡು.
ಕರ್ಕೊಂಡ್ಬಂದೆ ಅದು ಇವಳಂತೂ ಒಂಥರ ನಂಗೆ ನನ್ನ ಭಾವನೆ ಮಗಳ ಥರ ಇದ್ದಾಳೆ.
ಹಾಂ, ಎರಡನೇ ಮಗಳು.